ಒಳ ಮೀಸಲಾತಿ ಸಮೀಕ್ಷೆ ಜಾರಿ ಮಾಡುವಲ್ಲಿ ಆಯೋಗ ಎಡವಿದೆ ಎಂದು ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ಚಿತ್ರದುರ್ಗದ ಭೋವಿ ಗುರುಪೀಠದಲ್ಲಿ ಮಂಗಳವಾರ ಮಧ್ಯಾಹ್ನ ಎರಡು ಗಂಟೆಗೆ ಪತ್ರಿಕಾಗೋಷ್ಠಿ ನಡೆಸಿದ ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳು ಮಾತನಾಡಿದ್ದು, ಒಳ ಮೀಸಲಾತಿ ಸಂಬಂಧ ಆಯೋಗ ರಚನೆಗೂ ಮೊದಲು ಮುಖ್ಯಮಂತ್ರಿಗಳನ್ನು ನಾವು ಭೇಟಿ ಮಾಡಿ ಲೋಪದೋಷಗಳನ್ನು ತಿಳಿಸುತ್ತಾ ಬಂದಿದ್ದರೂ ಕೂಡ ಸರ್ಕಾರ ತರಾತುರಿಯಲ್ಲಿ ವರದಿ ಪಡೆದಿದೆ. ಇದರಿಂದಾಗಿ ನಮ್ಮ ಭೋವಿ ಸಮುದಾಯಕ್ಕೆ ಅನ್ಯಾಯವಾಗಿದೆ. ಈ ತರಾತುರಿ ಯಾಕೆ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ. ಇನ್ನು ಮುಖ್ಯಮಂತ್ರಿಗಳಿಗೂ ಕೂಡ ಸಮೀಕ್ಷೆ ಸರಿಯಾಗಿ ನಡೆಯುತ್ತಿಲ್ಲ ಎಂದು ಈ ಹಿಂದೆ ನಾವು ಮನವರಿಕೆ ಮಾಡಿದ್ದೆವು. ಅಲೆಮಾರಿ ಜನಾಂಗವನ್ನು ಗುರುತಿಸುವ ಪ್ರಯತ್ನ ಆಗುತ್ತಿಲ್ಲ ಎಂದು ನಾವು ತಿಳಿಸಿದ್ದೇವೆ. ತಾಂತ್ರಿಕತೆ ಬಳಸಿದರೂ ಕೂಡ ಆಗದೇ ಇದ್ದು ಈ ಸಮುದಾಯ ಅನಕ್ಷರಸ್ಥರಾಗಿದ್ದಾರೆ. ಮಾಹಿತಿ ಪೂರಕವಾಗಿ ಸಿಕ್ಕಿಲ್ಲ. ನಮ್ಮ ಸಮುದಾಯದ ಜನಸಂಖ್ಯೆಯನ್ನು ಸಹ ಸಮೀಕ್ಷೆಯಲ್ಲಿ ಸರಿಯಾಗಿ ನಮೂದಿಸಿಲ್ಲ. ಹಾಗಾಗಿ ಮರುಪರಿಶೀಲನೆ ಮಾಡುವಂತೆ ಕೂಡ ನಾವು ಸರ್ಕಾರಕ್ಕೆ ಮತ್ತು ಆಯೋಗಕ್ಕೆ ಮನವಿ ಮಾಡಿದ್ದೇವೆ. ಇನ್ನು ಸ್ವಾಭಾವಿಕ ಜನಸಂಖ್ಯೆಗೆ ಅನುಗುಣವಾಗಿ ಮೂರು ಲಕ್ಷದ ಇಪ್ಪತ್ತೆರಡು ಸಾವಿರ ಜನಸಂಖ್ಯೆ ಇರುವ ನಮ್ಮನ್ನು ಒಂದು ಲಕ್ಷದ ನಲವತ್ತ ನಾಲ್ಕು ಸಾವಿರಕ್ಕೆ ಇಳಿಸುವುದಾಗಿ ಆಯೋಗ ವರದಿ ನೀಡಿತ್ತು. ಇದೇ ಮಾನದಂಡದಲ್ಲಿ ಭೋವಿ ಸಮುದಾಯದ ವರದಿಯನ್ನು ಸರ್ಕಾರ ನೀಡದೆ ಈ ಸಮುದಾಯದ ವರದಿಯಲ್ಲಿ ಬಹಳ ಬಹಳಷ್ಟು ಲೋಪದೋಷಗಳು ಕಂಡುಬಂದಿದ್ದಾಗಿ ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀ ಬೇಸರ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಎರಡು ಸಾವಿರದ ಹನ್ನೊಂದರ ಜನಸಂಖ್ಯೆಯ ಪ್ರಕಾರ ಹನ್ನೊಂದು ಲಕ್ಷದ ಹತ್ತೊಂಬತ್ತು ಸಾವಿರದ ಇರುವ ಜನಸಂಖ್ಯೆ ಭೋವಿ ಸಮುದಾಯದ್ದಾಗಿ ಹದಿನೈದು ವರ್ಷಗಳ ನಂತರ ಇದೇ ಆಯೋಗ ನಡೆಸಿದ ವರದಿಯಲ್ಲಿ ಕೇವಲ ಒಂಬತ್ತು ಸಾವಿರ ಜನಸಂಖ್ಯೆ ಹೆಚ್ಚಾಗಿದ್ದಾಗಿ ವರದಿಯಲ್ಲಿ ತೋರಿಸಿದೆ. ಸ್ವಾಭಾವಿಕವಾಗಿ ನಮ್ಮ ಸಮುದಾಯದ ಜನಸಂಖ್ಯೆ ಹದಿನಾಲ್ಕರಿಂದ ಹದಿನಾರರಷ್ಟು ಏರಿಕೆ ಆಗಬೇಕಿತ್ತು. ಇನ್ನು ಈ ಸಮೀಕ್ಷೆಯಲ್ಲಿ ಎಡವಿದೆ ಎಂದು ಪರೋಕ್ಷವಾಗಿ ಆಯೋಗವೇ ಒಪ್ಪಿಕೊಂಡಿದ್ದಾಗಿ, ಸಮೀಕ್ಷೆ ಒಪ್ಪಿಕೊಂಡಿದ್ದಾಗಿ ಈ ಸಮೀಕ್ಷೆ ಮಾಡುವಲ್ಲಿ ಎಡವಿದ್ದು ಇದು ಪರಿಪೂರ್ಣತೆಯ ವರದಿಯಲ್ಲ ಎಂದು ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳು ಬೇಸರ ವ್ಯಕ್ತಪಡಿಸಿದ್ದಾರೆ.
ಇದನ್ನು ನಾವು ಮರುಪರಿಶೀಲಿಸಬೇಕು ಹಾಗೂ ಸ್ವಾಭಾವಿಕವಾದಂಥ ಜನಸಂಖ್ಯೆ ಏರೋದ್ರ ಮೂಲಕವಾಗಿ ನಾವು ಮೂರು ಲಕ್ಷದ ಇಪ್ಪತ್ತೆರಡು ಸಾವಿರದ ಜನಸಂಖ್ಯೆಯನ್ನು ಒಂದು ಲಕ್ಷದ ನಲವತ್ನಾಲ್ಕು ಸಾವಿರಕ್ಕೆ ಇಳಿಸ್ತಾ ಇದ್ದೀವಿ ಅನ್ನುವಂಥದ್ದನ್ನು ಆಯೋಗ ವರದಿಯನ್ನು ನೀಡುವಾಗ ನೀಡುತ್ತೆ. ಇದೇ ಮಾನದಂಡವನ್ನು ಹಿಡ್ಕೊಂಡು ಬೋವಿ ಸಮುದಾಯದ ವರದಿಯನ್ನು ಸ ಆಯೋಗ ನೀಡಿಲ್ಲ ಅಂತೇಳಿ, ಅರ್ಥಾತ್ ಬಹಳಷ್ಟು ಕಡೆ ಈ ಸಮುದಾಯದ ವರದಿಯಲ್ಲಿ ಲೋಪವನ್ನು ಎಸಗಿರುವಂತಹದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಎರಡು ಸಾವಿರದ ಹನ್ನೊಂದರ ಜನಸಂಖ್ಯೆಯ ಪ್ರಕಾರವಾಗಿ ಹನ್ನೊಂದು ಲಕ್ಷದ ಹತ್ತೊಂಬತ್ತು ಸಾವಿರದ ಇತರೆ ಜನಸಂಖ್ಯೆ ಬೋವಿ ಸಮಾಜ ಇದ್ದಾಗ ಎರಡು ಸಾವಿರದ ಇಪ್ಪತ್ತೈದು ಹದಿನೈದು ವರ್ಷಗಳ ನಂತರ ಆಯೋಗ ನಡೆಸುವಂತಹ ವರದಿಯಲ್ಲಿ ಹನ್ನೊಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ತೋರಿಸ್ತಾ ಇದೆ. ಅರ್ಥಾತ್ ಇಲ್ಲಿ ಕಾಣಿಸುವಂಥದ್ದು ಕೇವಲ ಒಂಬತ್ತು ಸಾವಿರದ ಒಂಬೈನೂರು ಜನಸಂಖ್ಯೆ ಹೆಚ್ಚಾಗಿದೆ ಅಂತೇಳಿ. ಹಾಗಾದರೆ ಏನು ಒಂದು ಕೇಂದ್ರ ಸರ್ಕಾರದ ಮೂಲಕವಾಗಿ ಅವ್ರದ್ದೇ ಆಗಿರುವಂಥ ಇಲಾಖೆಯ ಮೂಲಕವಾಗಿ ಸ್ವಾಭಾವಿಕ ಜನಸಂಖ್ಯೆ ಈ ಸಮುದಾಯ ಕನಿಷ್ಠ ಹದಿನಾಲ್ಕರಿಂದ ಹದಿನಾರು ಪರ್ಸೆಂಟ್ ಏರಿಕೆ ಆಗಬೇಕಾಗಿತ್ತು. ಆದರೆ ಇದನ್ನು ತೋರಿಸಿಲ್ಲ ಮತ್ತು ಆಯೋಗ ಈ ಸಮೀಕ್ಷೆ ಮಾಡುವಲ್ಲಿ ಎಡವಿದೆ ಎನ್ನುವಂಥದ್ದು ಪರೋಕ್ಷವಾಗಿ ಆಯೋಗವೇ ಒಪ್ಪಿಕೊಂಡಿದೆ ಅನ್ನೋ ರೀತಿಯಲ್ಲಿ ಆಯೋಗದ ವರದಿಯಲ್ಲಿರುವಂತಹದ್ದು. ಆ ಹಿನ್ನೆಲೆಯಲ್ಲಿ ಮೊದಲನೆಯದು ಜನಸಂಖ್ಯೆಯನ್ನು ಸರಿಯಾಗಿ ಸಮೀಕ್ಷೆಯನ್ನು ಮಾಡದೆ ಲೋಪವೆಸಗಿರೋದ್ರಿಂದ ಇದು ಪರಿಪೂರ್ಣತೆಯಿಂದ ಕೂಡಿರುವಂತಹ ವರದಿಯಲ್ಲ ಮೊದಲನೇದು. ಎರಡನೇದು, ಸ್ವಾಭಾವಿಕವಾಗಿರುವಂತಹ ಜನಸಂಖ್ಯೆ ಬೇಡ ಜಂಗಮಕ್ಕೆ ಒಂದು ಮಾನದಂಡ ಆದರೆ ಬೋವಿ ಸಮಾಜಕ್ಕೆ ಮನ್ ಮತ್ತೊಂದು ಮಾನದಂಡ ಮಾಡಿ ಲೋಪವನ್ನ ಮಾಡಿರುವಂಥದ್ದು ಮೇಲ್ನೋಟಕ್ಕೆ ಇಲ್ಲಿ ಕಾಣಸಿಗುವಂತಹದ್ದು. ಈ ಆಯೋಗದ ವರದಿಯ ಪ್ರಕಾರನೇ ಅತ್ಯಂತ ಹಿಂದುಳಿದ ಸಮುದಾಯ ಅಂದ್ರೆ ಬೋವಿ ಸಮುದಾಯ ಅನ್ನುವಂಥದ್ದನ್ನ ಆಯೋಗನೇ ಒಂದು ಕಡೆ ತಮಗೆ ಸಿಕ್ಕಿರುವಂತಹ ಮಾಹಿತಿಯಲ್ಲಿ ತೋರಿಸ್ತಾ ಇದ್ರು ಕೂಡ ಈ ಸಮುದಾಯವನ್ನ ಡಿ ಗುಂಪಿನಲ್ಲಿ ಸೇರಿಸಿ ಕಡಿಮೆ ಹಿಂದುಳಿದ ಸಮುದಾಯ ಅಂತ ತೋರಿಸೋದ್ರ ಮೂಲಕವಾಗಿ ಪರೋಕ್ಷವಾಗಿ ಈ ಸಮುದಾಯಕ್ಕೆ ಅನ್ಯಾಯವನ್ನು ಮಾಡುವಂತಹ ಒಂದು ಗುಂಪನ್ನು ರಚಿಸಿರುವಂತಹದ್ದು. ಈ ಹಿನ್ನೆಲೆಯಲ್ಲಿ ಆಯೋಗದ ವರದಿ ಅದು ಅವೈಜ್ಞಾನಿಕವಾಗಿದೆ. ಆಯೋಗದ ವರದಿಯಲ್ಲಿ ಅನೇಕ ಲೋಪದೋಷಗಳಿಂದ ಕೂಡಿರುವಂತಹದ್ದು. ಆಯೋಗದ ವರದಿಯಲ್ಲಿ ಸರಿಯಾದ ಗಣತಿ ಸಮೀಕ್ಷೆ ನಡೆದೇ ಇರುವಂತಹದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ತರಾತುರಿಯಲ್ಲಿ ನಾವು ಪ್ರತಿ ಬಾರಿ ಹೇಳ್ತಾ ಇದ್ವಿ, ಇದೊಂದು ಪರಿಶಿಷ್ಟ ಜಾತಿಗಳ ಹಣೆ ಬರಹವನ್ನು ಬರೀತಾ ಇದ್ದೀರಾ, ತರಾತುರಿಯಲ್ಲಿ ಯಾವುದನ್ನ ಮಾಡಬೇಡಿ, ನಿರ್ದಿಷ್ಟ ಸಮಯವನ್ನು ಕೊಡಬೇಡಿ, ಸಾಕಷ್ಟು ಸಮಯವನ್ನು ಕೊಟ್ಬಿಟ್ಟು ಗಣತಿಯನ್ನ ಮಾಡಬೇಕಾಗುತ್ತೆ ಅಂತೇಳಿ. ಆ ಹಿನ್ನೆಲೆಯಲ್ಲಿ ಈ ಆಯೋಗ ವರದಿಯ ಮಂಡನೆ ಮಾಡುವಲ್ಲಿ ಎಡವಿದೆ ಅನ್ನುವಂತಹದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಹಾಗಾಗಿ ಬರುವಂತಹ ವಿಶೇಷ ಸಚಿವ ಸಂಪುಟದಲ್ಲಿ ಇದರ ಮೇಲ್ಗಡೆ ಸಚಿವ ಸಂಪುಟದ ಉಪಸಮಿತಿಯನ್ನು ರಚಿಸಿಬಿಟ್ಟು ಮತ್ತೊಮ್ಮೆ ಪರಿಶೀಲಿಸಿ ಬೇಕಾಗಿರುವಂತಹ ಅಂಕಿ ಅಂಶಗಳನ್ನ ಸರಿಯಾದ ಸಮೀಕ್ಷೆಗಳನ್ನ ಮಾಡೋದ್ರ ಮೂಲಕವಾಗಿ ನೂರ ಒಂದು ಜಾತಿಗಳು ಕೂಡ ನ್ಯಾಯವನ್ನು ಕೊಡಬೇಕು ಅಂತೇಳಿ ಒತ್ತಾಸೆಯನ್ನು ಮಾಡ್ತೇವೆ.